ಓಂ ಪ್ರಕಾಶ್ ಸಾಹೇಬರು ಭಾಳ ಒಳ್ಳೆಯ ವ್ಯಕ್ತಿತ್ವ, ಭಾಳ ಸಹನೆ, ಗೊತ್ತಲ್ಲ. ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಅವರು ಭಾಳ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಅದರಲ್ಲೂ ಇದು ವಿಶೇಷವಾಗಿ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ಗಳಿಗೆ ಭಾಳ ಕಷ್ಟಪಟ್ಟು ಸುಮಾರು ಒಂದು ಹತ್ತು ಕೋಟಿ ರೂಪಾಯಿನ ಅವ್ರು ನಮ್ಗೆ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಆಮೇಲೆ ಪೊಲೀಸ್ ಕಾನ್ಸ್ಟೇಬಲ್ಸ್ಗಳಿಗೆ ವಸತಿಗಳನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈ ಥರ ಒಂದು ಕ ಘಟನೆ ನಿಜವಾಗ್ಲೂ ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಈ ಒಂದು ದಿವಸ ನಮ್ಮ ಲಾ ಗೈಡ್ ಸಂಸ್ಥೆಯಿಂದ ಅವರು ಒಬ್ಬರು ಸದಸ್ಯರಾಗಿದ್ದು ಇವತ್ತು ಒಂದು ಸಂತಾಪ ಸೂಚಕ ಮಾಡಿದ್ದೀವಿ. ದೇವರು ಅವರಿಗೆ ಭಗವಂತ ಸದ್ಗತಿ ತೋರಿಸ್ಲಿ ಅಂತಂದು ಹೇಳ್ತಾ.
ಅವರು ಸಾರ್ವಜನಿಕರ ಬಗ್ಗೆ ತುಂಬ ಕಾಳಜಿ ಹೊಂದಿದ್ರು. ಈ ಇಡೀ ಪೊಲೀಸ್ ಆಫೀಸ್ ಸ್ನೇಹಜೀವಿಯಾಗಿರಬೇಕು, ಮತ್ತು ಪ್ರತಿ ಮನೆಗೆ ವಿಸಿಟ್ ಮಾಡಬೇಕು, ಬೀಟ್ ಸೆಕ್ಷನ್ನು ಅದನ್ನೆಲ್ಲ ಅವರೇ ಜಾರಿಗೆ ತಂದದ್ದು ಫಸ್ಟು. ಮತ್ತು ಈ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಜೊತೆ ಹೇಗೆ ವರ್ತನೆ ಮಾಡಬೇಕು ಮಾಧ್ಯಮದ ಜೊತೆ ಅನ್ನೋದನ್ನು ಈ ಪೊಲೀಸ್ ಅಧಿಕಾರಿಗಳಿಗೆ ಟ್ರೈನಿಂಗ್ ನೀಡ್ತಿದ್ರು. ಆ ಕಾರ್ಯಕ್ರಮದಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿ ಕೊಡಲಿ ಅಂತ ಬೇಡ್ಕೊಂಡಿದ್ದೀವಿ. ಮತ್ತು ಈ ಅವರ ಹೆಸರಿನಲ್ಲಿ ಲಾ ಗೈಡ್ ವತಿಯಿಂದ ಒಂದು ಪ್ರಶಸ್ತಿಯನ್ನು ಅತ್ಯಂತ ಲಾ ಕಾನೂನು ಪದವಿಯಲ್ಲಿ ಅತ್ಯಂತ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಕೊಡಬೇಕು ಅಂತ ಐದು ಸಾವಿರ ರೂಪಾಯಿ ಬಹುಮಾನ ಕೊಡಬೇಕು ಅಂತ ಅವರ ಹೆಸರಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಹಿರಿಯ ವಕೀಲರಾದ ಲಾ ಗೈಡ್ ಎಚ್ ಎನ್ ವೆಂಕಟೇಶ್ರವರಿಗೆ ಅವ್ರು ತೀರಾ ಆತ್ಮೀಯರಾಗಿದ್ದರು. ವೆಂಕಟೇಶ್ರವ್ರ ಮೂಲಕ ನನಗೆ ಸಾಹೇಬರು ಪರಿಚಯ ಆಗಿದ್ದರು. ಇದೇ ಸ್ಥಳದಲ್ಲಿ ಅವರು ಎರಡು ವರ್ಷಗಳ ಹಿಂದೆ ಆಗಮಿಸಿ ಲಾ ಗೈಡ್ ಪತ್ರಿಕಾ ವತಿಯಿಂದ ತರುವಂಥ ಡೈರಿಯನ್ನು ಸಹ ಬಿಡುಗಡೆ ಮಾಡಿದರು. ಅವರೇ ಅವ್ರ ಫ್ಯಾಮಿಲಿಯಿಂದ ಹತ್ರ ಆಗಿರೋದು ಭಾಳ ದುಃಖ ತಂದಿದೆ. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಓಂ ಪ್ರಕಾಶ್ ಸಾಹೇಬರು ನಿನ್ನೆ ನಿಧನರಾಗಿದ್ದಾರೆ. ತುಂಬ ಒಳ್ಳೆಯ ವ್ಯಕ್ತಿ. ಯಾಕೆಂದರೆ ಅವ್ರನ್ನ ತುಂಬ ಹತ್ರದಲ್ಲಿ ನೋಡಿದ್ದೆ. ನಮ್ಮ ಲಾ ಗೈಡ್ ವೆಂಕಟೇಶಣ್ಣವ್ರ ಕಡೆಯಿಂದ ನನಗೆ ಪರಿಚಯ ಆಗಿದ್ದರು ಸಾಹೇಬರು. ನಾವೇನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಹೇಳಿದ್ರೆ ಸಹಾಯ ಮಾಡೋರು. ಯಾರಿಗಾರು ಒಂದು ವಿದ್ಯಾಭ್ಯಾಸಕ್ಕೆ ಏನಾದ್ರು ಒಂದು ಪೊಲೀಸ್ ಆಗಬೇಕು ಅನ್ನೋ ಹುಡುಗರುಗಳಿಗೆ ಒಳ್ಳೊಳ್ಳೆ ಕಡೆ ಟ್ರೈನಿಂಗ್ನ ಸೇರಿಸೋರು.
ನಮ್ಮನ್ನು ಅಗಲಿದಂಥ ಶ್ರೀ ಓಂ ಪ್ರಕಾಶ್ ಸಾಹೇಬರಿಗೆ ಶ್ರದ್ಧಾಂಜಲಿ ಸಭೆಯನ್ನು ಕನ್ನಡ ಕಾನೂನು ಮಾಸಪತ್ರಿಕೆ ವತಿಯಿಂದ ಏರ್ಪಡಿಸಲಾಗಿದೆ. ಆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಡಿ ಸಿ ಪಿ ರಾಜೇಂದ್ರ ಪ್ರಸಾದ್ ಸಾಹೇಬರು ಹಾಜರಿದ್ದರು. ಅವರು ಆತ್ಮಕ್ಕೆ ಚಿರಶಾಂತಿ ಕೊಡಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಮೈಸೂರು ವಕೀಲರ ಸಂಘದ ಅಧ್ಯಕ್ಷರು ಮತ್ತು ಹಿರಿಯ ಪೊಲೀಸ್ ಅಧಿಕಾರಿ ಗಿರಿಜೇಶ್ ಮತ್ತು ಜಿ ವಿ ರಾಮಮೂರ್ತಿ ಮುಂತಾದವರು ಸೇರಿ ನಾವು ಕಾರ್ಯಕ್ರಮ ನಡೆದು ಆ ಕಾರ್ಯಕ್ರಮದಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿ ಕೊಡಲಿ ಅಂತ ಬೇಡ್ಕೊಂಡಿದ್ದೀವಿ. ಮತ್ತು ಈ ಅವರ ಹೆಸರಿನಲ್ಲಿ ಲಾ ಗೈಡ್ ವತಿಯಿಂದ ಒಂದು ಪ್ರಶಸ್ತಿಯನ್ನು ಅತ್ಯಂತ ಲಾ ಕಾನೂನು ಪದವಿಯಲ್ಲಿ ಅತ್ಯಂತ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಕೊಡಬೇಕು ಅಂತ ಐದು ಸಾವಿರ ರೂಪಾಯಿ ಬಹುಮಾನ ಕೊಡಬೇಕು ಅಂತ ಅವ್ರ ಹೆಸರಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅವರು ತುಂಬ ನಿಷ್ಠಾವಂತರು. ಅವರು ಕ ಸಮಯದ ಬಗ್ಗೆ ಹೆಚ್ಚು ಆದ್ಯತೆಯನ್ನು ನೀಡ್ತಿದ್ರು. ಏಕೆಂದರೆ ನಾನು ಒಂದು ಕಾ ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ಅವ್ರನ್ನ ಆಗಮಿಸಿದ್ದೆ.
ಕೇಳ್ಕೊಂಡಾಗ ಅವರು ಬಂದಿದ್ದರು. ಹತ್ತು ಮುಕ್ಕಾಲಾಗಿತ್ತು. ಅವ್ರಿಗೆ ಫೋನ್ ಮಾಡಿ ಕೇಳಿದೆ, ಸರ್ ಹತ್ತು ಹತ್ತುವರೆಗೆ ಫಂಕ್ಷನ್ ಇದು, ಹತ್ತು ಮುಕ್ಕಾಲಾಯಿತು, ತಾವು ಬರಬೇಕಾಗತ್ತೆ, ಲೇಟ್ ಆಗ್ತಾ ಇದೆ ಅಂತ. ಅದಕ್ಕೆ ಅವರು ಹತ್ತು ಹತ್ತು ನಿಮಿಷದಲ್ಲಿ ಇರ್ತೀನಿ ಅಂತ ಹೇಳಿ, ಅವರು ಡಿ ಜಿ ಇದ್ರು ಅವಾಗ. ಅವರು ಮೈಸೂರು ಬರಬೇಕಾದ್ರೆ ಗಾರ್ಡ್ ಆಫ್ ಆನರ್ ಆಗಬೇಕಿತ್ತು ಫಸ್ಟು. ಆ ಗಾರ್ಡ್ ಆಫ್ ಆನರ್ ತಗೊಳ್ದೇನೆ ಬಂದು ನನ್ನ ಫಂಕ್ಷನ್ಗೆ ಅಟೆಂಡ್ ಮಾಡಿದ್ರು. ಅದು ಸಮಯ ಪ್ರಜ್ಞೆ ಎಷ್ಟಿತ್ತು ಅಂತ ಗೊತ್ತಾಗ್ತದೆ. ಮತ್ತು ಸ್ನೇಹಕ್ಕೆ ಹೆಚ್ಚಿನ ಬೆಲೆಯನ್ನು ನೀಡ್ತಿದ್ರು ಅವರು. ಅವರು ಸಾರ್ವಜನಿಕರ ಬಗ್ಗೆ ತುಂಬ ಕಾಳಜಿ ಹೊಂದಿದ್ರು. ಈ ಇಡೀ ಪೊಲೀಸ್ ಆಫೀಸ್ ಸ್ನೇಹಜೀವಿಯಾಗಿರ್ಬೇಕು, ಮತ್ತು ಪ್ರತಿ ಮನೆಗೆ ವಿಸಿಟ್ ಮಾಡಬೇಕು, ಬೀಟ್ ಸೆಕ್ಷನ್ನು ಅದನ್ನೆಲ್ಲ ಅವರೇ ಜಾರಿಗೆ ತಂದದ್ದು ಫಸ್ಟು. ಮತ್ತು ಈ ಎಲೆಕ್ಟ್ರಾನಿಕ್ ಮಾಧ್ಯಮಗಳ ಜೊತೆ ಹೇಗೆ ವರ್ತನೆ ಮಾಡಬೇಕು ಮಾಧ್ಯಮದ ಜೊತೆ ಅನ್ನೋದನ್ನ ಈ ಪೊಲೀಸ್ ಅಧಿಕಾರಿಗಳಿಗೆ ಟ್ರೈನಿಂಗ್ ನೀಡ್ತಿದ್ರು. ಮೊದಲು ಇವರು ಕೆ ಪಿ ಎನ್ ಡೈರೆಕ್ಟರ್ ಆಗಿದ್ದಾಗ ಅವರು ಶಿಷ್ಯಂದಿರು ಸುಮಾರು ಜನ I P S I A S ಆಫೀ I P S ಆಫೀಸರ್ಸ್ಗಳಿದ್ದಾರೆ. ಅವರೆಲ್ಲ ಇವರಿಗೆ ಚಿರಋಣಿಯಾಗಿದ್ದಾರೆ ಮತ್ತು ಈಗಲೂ ಅವ್ರನ್ನ ನೆನೆಸ್ಕೋತಾರೆ. ಯಾಕೆಂದರೆ ಅವ್ರ ಕಾರ್ಯಪ್ರವೃತ್ತಿ ಆ ರೀತಿ ಇತ್ತು.
ಒಂದು ದುರ್ದೈವದ ಸಂಗತಿ ಹೇಳ್ಕೊಳ್ಳೋ ನಾನು ಭಾಳ ವಿಷಾದ ಪಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ಪೊಲೀಸ್ ಉನ್ನತ ಅಧಿಕಾರಿಯಾಗಿ D G and I G ಆಗಿ ಅವರು ವಿಶ್ರಾಂತಿ ಜೀವನ ನಡೆಸಬೇಕಾದಾಗ ಇದೊಂದು ದುರಂತ ಘಟನೆ ಆಗಿದೆ. ಈ ಘಟನೆ ಕೇವಲ ಬೇರೆ ಯಾರಿಂದಲೂ ಆಗಿಲ್ಲ, ಕೇವಲ ಅವ್ರ ಸ್ವಂತ ಜೊತೆ ಇದ್ದ ಹೆಂಡತಿ ಹೆಂಡತಿನ ಇಷ್ಟು ಬರ್ಬರವಾಗಿ ಅವ್ರನ್ನ ಪ್ರೀ ಪ್ಲ್ಯಾಂಡಾಗಿ ಮರ್ಡರ್ ಮಾಡಿರೋದು ಅಂತಂದು ನಮಗೆ ನಿಜವಾಗ್ಲೂ ಭಾಳ ಅತಿ ನೋವದ ದುಃಖದ ಸಂಗತಿಯಾಗಿದೆ. ಓಂ ಪ್ರಕಾಶ್ ಸಾಹೇಬರು ಭಾಳ ಒಳ್ಳೆಯ ವ್ಯಕ್ತಿತ್ವ, ಭಾಳ ಸಹನೆ, ಗೊತ್ತಲ್ಲ. ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಅವರು ಭಾಳ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಅದರಲ್ಲೂ ಇದು ವಿಶೇಷವಾಗಿ ರಿಟೈರ್ಡ್ ಪೊಲೀಸ್ ಆಫೀಸರ್ಸ್ಗಳಿಗೆ ಭಾಳ ಕಷ್ಟಪಟ್ಟು ಸುಮಾರು ಒಂದು ಹತ್ತು ಕೋಟಿ ರೂಪಾಯಿನ ಅವ್ರು ನಮ್ಗೆ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಆಮೇಲೆ ಪೊಲೀಸ್ ಕಾನ್ಸ್ಟೇಬಲ್ಸ್ಗಳಿಗೆ ವಸತಿಗಳನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಪೊಲೀಸ್ನವರುಗಳಿಗೆ ಸ್ಯಾಲ್ರಿನೂ ಸಹ ಜಾಸ್ತಿ ಮಾಡಿಕೊಟ್ಟಿದ್ದಾರೆ. ವೀಕ್ಲಿ ಆಫು ಸಹ ಮಾಡಿಸ್ಕೊಟ್ಟಿದ್ದಾರೆ. ಅವ್ರ ಪೀರಿಯಡ್ನಲ್ಲಿ ಡಿ ಜಿ ಆಗಿದ್ದ ಸುಮಾರು ಒಂದೂವರೆ ವರ್ಷ ಡಿ ಜಿ ಆಗಿದ್ದರು. ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ನಾವು ನಿಜವಾಗ್ಲೂ ಇದು ಈ ಕತೆ ಆಗಿದೆಯಾ ಅಂತ ಅಂದು ಭಾಳ ಪಶ್ಚಾತ್ತಾಪ ಪಡುವಾಗೈತೆ. ಈ ಥರ ಒಂದು ಕ ಘಟನೆ ನಿಜವಾಗ್ಲೂ ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಈ ಒಂದು ದಿವಸ ನಮ್ಮ ಲಾ ಗೈಡ್ ಸಂಸ್ಥೆಯಿಂದ ಅವರು ಒಬ್ಬರು ಸದಸ್ಯರಾಗಿದ್ದರು. ಇವತ್ತೊಂದು ಸಂತಾಪ ಸೂಚಕ ಮಾಡಿದ್ದೀವಿ. ದೇವರು ಅವರಿಗೆ ಭಗವಂತ ಸದ್ಗತಿ ತೋರಿಸ್ಲಿ ಅಂತಂದು ಹೇಳ್ತಾ ನನ್ನ ಒಂದು ಈ ಒಂದು ಮನವಿ ಕಳಕಳ. ಕಾರ್ಯವೈಖರಿ ಬಗ್ಗೆ ಹೇಳಬೇಕು ಅಂತ ಅಂದರೆ ಯಾರೇ ಹೋಗಿರಲಿ, ಬಡವ ಹೋಗಲಿ, ಶ್ರೀಮಂತ ಹೋಗಲಿ, ಅಥವಾ ಯಾರೇ ಹೋಗಿ ಕಾನ್ಸ್ಟೇಬಲ್ ಹೋಗಲಿ, ಆಫೀಸರೇ ಹೋಗಿರಲಿ, ಅವರು ಫಸ್ಟ್ ಕೂತ್ಕೊಳ್ಳೋಕಂತ ಹೇಳ್ತಿದ್ರು. ಕೂತ್ಕೊಳ್ಳಿ ಅಂತ. ಇಲ್ಲ ಸರ್, ನಾವು ನಿಂತ್ಕೊಂಡಿರ್ತೀವಿ, ಕೂತ್ಕೊಳ್ರಿ ಕೂತ್ಕೊಳ್ಳಿ ಅಂತ ಕೂಟಿ ಸಮಾಧಾನವಾಗಿ ಸಾವಧಾನ ಚಿತ್ತವಾಗಿ ಕೇಳೋರು, ಏನು ನಿಮ್ಮ ಸಮಸ್ಯೆ ಏನು ಎತ್ತ. ಆ ಥರ ಕೇಳಿದಾಗ ಸಂಬಂಧಪಟ್ಟವ್ರಿಗೆ ಫೋನ್ ಮಾಡೋದು, ಆಗಲೇ ಕರೆಸ್ಬಿಟ್ಟು ಅವ್ರ ಪಿ ಎ ಕರೆದ್ಬಿಟ್ಟು ನೋಡಿ ನೋಟ್ ಮಾಡ್ಕೊಳ್ಳಿ, ನಾನು ಅಲ್ಲಿ ವಿಸಿಟ್ ಆಗಿ ಹೋದಾಗ ಅದು ಆ ಪ್ರದೇಶಕ್ಕೆ ವಿಸಿಟ್ ಆದಾಗ ನಾನು ಇದು ಜ್ಞಾಪಿಸಿ, ಅಥವಾ ಅಲ್ಲೇ ಆ ಅಧಿಕಾರಿ ಅಲ್ಲ ಆ ಆ ಭಾಗದ ಅಧಿಕಾರಿಗಳಿಗೆ ಫೋನ್ ಮಾಡಿ ಈ ಥರ ಬಂದಿದೆ ಅಟೆಂಡ್ ಮಾಡಿ ಅಂತ. ಭಾಳ ಸಹೃದಯ, ಭಾಳ ಫ್ರೆಂಡ್ಲಿ ಅವರು. ಯಾವ ವಿಧದಲ್ಲಿ ಬೇರೆ ಪೊಲೀಸ್ ಆಫೀಸರ್ಸ್ಗಳು ಎಂಟ್ರೇ ಕೊಡೋದಿಲ್ಲ ಚೇಂಬರ್ಗಳು, ಇವರು ಯಾರೇ ಬರಲಿ ಫ್ರೀಯಾಗಿ ಇಂಪಿಯೇಟಾಗಿ ಹೋದರೆ ಬನ್ನಿ ಕೂತ್ಕೊಳ್ಳಿ ಅನ್ನೋರು. ಎಲ್ಲರಿಗೂ ಭಾಳ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು. ಅಂಥ ವ್ಯಕ್ತಿ ಇವತ್ತು ದಿವಸ ಸಾವು ಅನುಭವಿಸಿರೋದು ನಮಗಂತೂ ಭಾಳ ಹೇಳಲಾರದ ದುಃಖದ ಸಂಗತಿ ಆಗಿರ್ತದೆ.
ಶ್ರೀಯುತ ಓಂ ಪ್ರಕಾಶ್ರವರು ದೈವಾಧೀನರಾಗಿರೋದು ತುಂಬ ದುಃಖ ತಂದಿದೆ. ಅವರನ್ನು ನಾನು ತೀರಾ ಹತ್ತಿರದಿಂದ ನೋಡಿದ್ದೆ. ನಮ್ಮ ಹಿರಿಯ ವಕೀಲರಾದ ಲಾ ಗೈಡ್ ಎಚ್ ಎನ್ ವೆಂಕಟೇಶ್ರವರಿಗೆ ಅವ್ರು ತೀರಾ ಆತ್ಮೀಯರಾಗಿದ್ದರು. ವೆಂಕಟೇಶ್ರವ್ರ ಮೂಲಕ ನನಗೆ ಸಾಹೇಬರು ಪರಿಚಯ ಆಗಿದ್ದರು. ಇದೇ ಸ್ಥಳದಲ್ಲಿ ಅವರು ಎರಡು ವರ್ಷಗಳ ಹಿಂದೆ ಆಗಮಿಸಿ ಲಾ ಗೈಡ್ ಪತ್ರಿಕಾ ವತಿಯಿಂದ ತರುವಂಥ ಡೈರಿಯನ್ನು ಸಹ ಬಿಡುಗಡೆ ಮಾಡಿದರು. ಅವರಿಂದ ಸಾಕಷ್ಟು ಬಡ ಜನಕ್ಕೆ ಬಡ ಜನರಿಗೆ, ಅನ್ಯಾಯಕ್ಕೊಳಗಾದವ್ರಿಗೆ ತುಂಬ ಸಹಾಯ ಆಗಿತ್ತು. ಅವರು ಇವತ್ತು ಇಲ್ಲದೇ ಇರೋದು ದುರ್ದೈವ ಅಂತ ನಾನಾದರೂ ಭಾವಿಸ್ತೇನೆ. ಅವರು ಸುಮಾರು ಕುಟುಂಬಗಳನ್ನ ಒಂದು ಮಾಡೋದ್ರಲ್ಲಿ ತುಂಬ ಪ್ರಯತ್ನ ಮಾಡ್ತಿದ್ರು. ಹಿಂದೆ ಸುಮಾರು ಫ್ಯಾಮಿಲಿ ಕೋರ್ಟ್ ಮ್ಯಾಟರ್ಸ್ ಸಂಬಂಧಪಟ್ಟ ಹಾಗೆ ಲಾ ಗೈಡ್ ವೆಂಕಟೇಶ್ ಅವರು ಕೇಸ್ ರೆಫರ್ ಮಾಡಿದರು. ಅದೆಲ್ಲ ಅವ್ರಿಗೆ ಆ ಸಾಹೇಬ್ರ ಕೂಡ ರೆಫರ್ ಆಗಿತ್ತು. ಅವರೇ ಅವ್ರ ಫ್ಯಾಮಿಲಿಯಿಂದ ಹತ್ರ ಆಗಿರೋದು ಭಾಳ ದುಃಖ ತಂದಿದೆ. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಅವರು ವಕೀಲರನ್ನ ತುಂಬ ಗೌರವಯುತವಾಗಿ ನಡ್ಸ್ಕೊತಾ ಇದ್ರು ಸರ್. ಕಿರಿಯ ವಕೀಲರಾಗಲಿ ಹಿರಿಯ ವಕೀಲರಾಗಲಿ ಅವ್ರು ಏನಾರು ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಅವ್ರಿಗೆ ಸೀಟ್ ಕೊಟ್ಟು ಕಾಫಿ ಕೊಟ್ಟು ಹಾಸ್ಪಿಟಾಲಿಟಿಯಿಂದ ನೋಡ್ಕೋತಾ ಇದ್ರು. ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು. ಅವ್ರೇನೋ ಸಮಸ್ಯೆ ಇದ್ರು ಸ್ಪಂದಿಸ್ತಾ ಇದ್ರು ಸರ್. ಪೊಲೀಸರು ವಕೀಲರು ಇಬ್ಬರು ಜೊತೆಯಾಗಿ ಕೆಲಸ ಮಾಡಬೇಕು, ಪರಸ್ಪರ ಗೌರವ ಇರಬೇಕು ಅಂತ ಅವ್ರು ಹೇಳ್ತಾ ಇದ್ರು ಸರ್. ಅದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೋತೀನಿ ಸರ್. ಅವರು ದಕ್ಷ ಆಡಳಿತಗಾರರಾಗಿದ್ದರು. ಪೊಲೀಸರನ್ನ ಶಿಸ್ತಿಂದ ಇರುವಂತೆಯೂ ನೋಡ್ಕೊಂಡಿದ್ರು. ಆಮೇಲೆ ಸಿಟಿಸನ್ ಫ್ರೆಂಡ್ಲಿ ಪೊಲೀಸಿಂಗ್ ಇರಬೇಕು ಅಂತ ಅವರು ಅಡ್ವೈಸ್ ಮಾಡ್ತಾಯಿದ್ರು ಸರ್. ಆ ರೀತಿ ಅವ್ರು ನಡ್ಕೋತಾನೂ ಇದ್ರು ಸರ್.
ಓಂ ಪ್ರಕಾಶ್ ಸಾಹೇಬರು ನಿನ್ನೆ ನಿಧನರಾಗಿದ್ದಾರೆ. ತುಂಬ ಒಳ್ಳೆಯ ವ್ಯಕ್ತಿ. ಯಾಕೆಂದರೆ ಅವ್ರನ್ನ ತುಂಬ ಹತ್ರದಲ್ಲಿ ನೋಡಿದ್ದೆ. ನಮ್ಮ ಲಾ ಗೈಡ್ ವೆಂಕಟೇಶಣ್ಣವ್ರ ಕಡೆಯಿಂದ ನನಗೆ ಪರಿಚಯ ಆಗಿದ್ದರು ಸಾಹೇಬರು. ನಾವೇನಾದರೂ ಒಂದು ಸಣ್ಣ ಪುಟ್ಟ ಕೆಲಸ ಹೇಳಿದ್ರೆ ಸಹಾಯ ಮಾಡೋರು. ಯಾರಿಗಾರು ಒಂದು ವಿದ್ಯಾಭ್ಯಾಸಕ್ಕೆ ಏನಾದ್ರು ಒಂದು ಪೊಲೀಸ್ ಕೆಲಸ, ಪೊಲೀಸ್ ಆಗಬೇಕು ಅನ್ನೋ ಹುಡುಗರುಗಳಿಗೆ ಒಳ್ಳೊಳ್ಳೆ ಕಡೆ ಟ್ರೈನಿಂಗ್ನ ಸೇರಿಸೋರು. ಇಂಥ ವ್ಯಕ್ತಿ ನಮ್ಮ ಜೊತೆ ಇಲ್ಲ, ತುಂಬ ದುಃಖ ಆಯ್ತೈತೆ. ಇವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ತುಂಬ ಸತಿ ಭೇಟಿ ಮಾಡುವೆ, ವರ್ಷದಲ್ಲಿ ಒಂದು ಎರಡು ಮೂರು ಸತಿ ಭೇಟಿ ಮಾಡುವೆ. ತುಂಬ ಮಗುವಿನಂಥ ಮನಸ್ಸು ಸಾಹೇಬ್ರದ್ದು. ಯಾಕಂದರೆ ಅಷ್ಟು ದೊಡ್ಡ ಪೋಸ್ಟಲ್ಲಿ ಇತ್ಕೊಂಡು ಎಂಥೇ ಸಣ್ಣ ವ್ಯಕ್ತಿ ಬಂದರೂ ಕೂಡ ಹಂಗೆ ಮಾತಾಡೋರು. ಯಾರೇ ಪೊಲೀಸ್ ಬಂದರೂ ಹಂಗೆ ಮಾತಾಡೋರು, ಇನ್ಸ್ಪೆಕ್ಟ್ರು ಬಂದರೂ ಹಂಗೆ ಮಾತಾಡೋರು. ಈ ಥರ ವ್ಯಕ್ತಿ ಇನ್ನು ಭೂಮಿ ಮೇಲೆ ಹುಟ್ಟಲ್ಲ. ಹಾಗಾಗಿ ಇವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.